Hi, hello, ನಮಸ್ತೆ. ಇವತ್ತಿನ ಸ್ಪೆಷಲ್ ವಿಡಿಯೋ ಏನಪ್ಪ ಅಂದರೆ ನನ್ನ ಮಗಳ ಮೊದಲನೇ ವರ್ಷದ ಬರ್ಡೇ. ಸೊ ನನ್ನ ಸ್ಪೆಷಲ್ ಡೇ ಏನೇ ಇದ್ದರೂ ನನ್ನ ರಾಗಪ್ಪನಿಂದನೇ ಸ್ಟಾರ್ಟ್ ಆಗೋದು ಫ್ರೆಂಡ್ಸ್. ಸೊ ಇವತ್ತು ಬೆಳಗ್ಗೆ ಬೇಗ ಎದ್ದು ನನ್ನ ಮನೇಲಿ ನನ್ನ ರಾಗಪ್ಪನ ಪೂಜೆ ಮುಗಿಸಿ ನಾನು ಹೋಗಿದ್ದೆ ಜಯನಗರದಲ್ಲಿರೋ ನನ್ನ ರಾಯರ ಮಠಕ್ಕೆ. ಸೊ ಅಲ್ಲೋಗಿ ನನ್ನ ರಾಯರ ದರ್ಶನ ಮಾಡಿ, ನನ್ನ ಮಗಳ ಹೆಸರಲ್ಲಿ ಅರ್ಚನೆ ಮಾಡಿ, ಗುರುಗಳ ಆಶೀರ್ವಾದ ತೊಗೊಂಡು ನಮ್ಮ ಮನೆಗೆ ಬಂದಮೇಲೆ ನಾನು ನಾನು ಹೇಳಿ ಕೇಸರಿ ಬಾತು ಮತ್ತು ಗಸಗಸೆ ಪಾಯಸ ಮಾಡಿದೆ ಫ್ರೆಂಡ್ಸ್. ಅದಾದಮೇಲೆ ನಾನು ಹೋಗಿದ್ದೆ ನನ್ನಪ್ಪ ಮನೆಗೆ. ನಾನು ಹೋಗೋಷ್ಟರಲ್ಲಿ ನನ್ನಪ್ಪ ನನ್ನ ಮಗಳ ಬರ್ಡೇಗೆ ಫುಲ್ ಡೆಕೋರೇಷನ್ ಎಲ್ಲ ರೆಡಿ ಮಾಡಿದ್ರು. ಸೊ ಡೆಕೋರೇಷನ್ ನೋಡಿ ನಾನು ಫಿದಾ ಆಗೋದೆ. ಸೊ ಫಸ್ಟ್ ಟೈಮ್ ನಮ್ಮಪ್ಪ ನನ್ನ ಮಗಳಿಗೋಸ್ಕರ ಇಷ್ಟೊಂದೆಲ್ಲ ಡೆಕೋರೇಷನ್ ಮಾಡಿದ್ದು. ಸೊ ಸೀದಾ ಕಿಚನ್ಗೆ ಹೋಗೋ ಅಷ್ಟರಲ್ಲಿ ನನ್ನಮ್ಮ ಅಡುಗೆ ರೆಡಿ ಮಾಡ್ತಾಯಿದ್ರು. ಅಡುಗೆ ಬಂದು ನನ್ನಮ್ಮ ನನಗೋಸ್ಕರನೇ ಮತ್ತು ಚಟ್ನಿ ಸಾಗು ಮಾಡಿದ್ದು ಫ್ರೆಂಡ್ಸ್. ಸೊ ಅದಾದಮೇಲೆ ಆರೂವರೆ ಅಷ್ಟರಲ್ಲಿ ನಾವು ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಿದ್ವಿ. ಸೊ ಸೆಲೆಬ್ರೇಷನ್ಗೆ ನನ್ನಪ್ಪ, ಅಮ್ಮ, ನನ್ನ ತಂಗಿ, ನನ್ನ ಸುತ್ತಮುತ್ತ ಇರುವಂಥ ನನ್ನ ಚೋಟಗಳು, ಅದಾದಮೇಲೆ ನನ್ನ ಅತ್ತೆ ಮಾವ ಎಲ್ಲರೂ ಬಂದಿದ್ದು ಫ್ರೆಂಡ್ಸ್. ಸೊ ಫಸ್ಟ್ ಟೈಮ್ ನನ್ನ ಮಗಳ ಬರ್ಡೇನ ನಾನು ಇಷ್ಟು ಖುಷಿಯಾಗಿ ಸೆಲೆಬ್ರೇಟ್ ಮಾಡಿದ್ದು. ಮದುವೆ ಮಾಡಿದ್ಮೇಲೆ ಅತ್ತೆ ಮನೆ ಸೆಲೆಬ್ರೇಷನ್ ನಾವು ಎಷ್ಟೇ ಮಾಡಿದ್ರು ಅಪ್ಪ ಅಮ್ಮನ ಜೊತೆ ಮಾಡಿದಷ್ಟು ಫೀಲ್ ನಮ್ಗೆ ಸಿಗಲ್ಲ. ಸೊ ಅಪ್ಪ ಮನೇಲಿ ಮಾಡಿರೋಂಥ ಫೀಲ್ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ ಫ್ರೆಂಡ್ಸ್. ಅದೇನೇ ಆಗಿರಲಿ, ಬರ್ಡೇ ಆಗಿರಲಿ, ನಮ್ಮ ಆ್ಯನಿವರ್ಸರಿ ಆಗಿರಲಿ, ನಮ್ಮದು ಅಂತ ಏನೇ ಸೆಲೆಬ್ರೇಷನ್ ಇದ್ದರೂ ಅಪ್ಪ ಅಮ್ಮನ ಜೊತೆ ಇದ್ದರೆ ಮಾತ್ರ ಅದು ನಮಗೆ ಸ್ವರ್ಗ ಅನಿಸುತ್ತೆ. ಹೆಣ್ಮಕ್ಳಿಗೆ ಅಪ್ಪ ಇಷ್ಟನೋ ಅಥವಾ ಅಪ್ಪನಿಗೆ ಹೆಣ್ಮಕ್ಳು ಇಷ್ಟನೋ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ನಮ್ಮಪ್ಪ ಅಂದರೆ ನಮ್ಗೆ ಅಷ್ಟೇ ಇಷ್ಟ. ಸೊ ನಮ್ಮಪ್ಪ ಅಮ್ಮ ಇಬ್ಬರು ನಮಗೋಸ್ಕರ ತುಂಬ ಚೆನ್ನಾಗಿ ಬರ್ ಬರ್ಡೇನ ಸೆಲೆಬ್ರೇಷನ್ ಮಾಡಿಸ್ಕೊಟ್ರು. ಈ ಮೊದಲನೇ ವರ್ಷದ ಬರ್ಡೇ ಅಂತೂ ನಾನು ಮರೆಯೋಕ್ಕೆ ಆಗೋದಿಲ್ಲ. It was very best memory ಅಂತಲೇ ಹೇಳ್ಬೋದು ನನ್ನ ಲೈಫಲ್ಲಿ. ಒಂಥರ ನನ್ನ ಮಗಳು ನನ್ನ ಗುರ್ತಾಗಿಂದ ಲಕ್ಕಿ ಚಾಂಪ್ ಅಂತಲೇ ಹೇಳ್ಬೋದು. ನನ್ನ ಲೈಫಲ್ಲಿ ಅವಳು ಬಂದಾಗಿಂದನೂ ನಾನು ನೋಡ್ತಿರೋದು ಬರೀ ಹ್ಯಾಪಿ ಅಷ್ಟೇ. ಸೊ ಆ ಲಕ್ಷ್ಮಿಗೆ ನನ್ನ ಕಡೆಯಿಂದ ಮೊದಲನೇ ವರ್ಷದ ಹ್ಯಾಪಿ ಬರ್ಡೇ ಮಗಳೇ. ಸೊ ನನ್ನ ಬರ್ಡೇ ಎಲ್ಲ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಅಂದರೆ ನಂಗೆ ತುಂಬ ಇಷ್ಟ ಆಗಲ್ಲ. ಸೊ ನನಗೆ ಹೀಗೆ ಚಿಕ್ಕ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿದ್ರೇ ನನಗೆ ತುಂಬ ಖುಷಿ ಕೊಡುತ್ತೆ ಫ್ರೆಂಡ್ಸ್. ಮನೆ ಹೇಗೆ ಚಿಕ್ಕದಾಗಿರುತ್ತೆ, ಮನಸ್ಸು ಹೇಗೆ ದೊಡ್ಡದಾಗಿರುತ್ತೋ ಹಾಗೆ ನಮ್ಮ ಸೆಲೆಬ್ರೇಷನ್ ಚಿಕ್ಕದಾಗಿದ್ದರೂ ತುಂಬ ಖುಷಿಯಾಗಿರುತ್ತೆ friends. Thank you for watching. Once again happy birthday Lakshmi.